ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದ ಈ ನೋಟ ದೇವರಿಗೂ ನನಗೂ ಇರುವ ಸಂಬಂಧವನ್ನ ತಿಳಿಯಪಡಿಸುವಂಥದ್ದು. ನಾನು ದೇವರಲ್ಲಿ ಎಷ್ಟರ ಮಟ್ಟಿಗೆ ವಿಶ್ವಾಸವಿಟ್ಟಿದ್ದೇನೆ ಹಾಗೂ ನನ್ನ ವಿಶ್ವಾಸ ದೇವರ ಮುಂದೆ ಎಷ್ಟರ ಮಟ್ಟಿಗೆ ಸತ್ಯವಾದದ್ದು ಎಂಬುದನ್ನು ಚಿಂತಿಸುವಂತಹ ಚಿಂತನೆ ಪ್ರಿಯರೇ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಪ್ರತಿದಿನ ನೀನು ದೇವರ ಮುಂದೆ ಕುಳಿತುಕೊಳ್ಳಬಹುದು, ಅಥವಾ ಪ್ರತಿದಿನ ಬಲಿಪೂಜೆಗೆ ಹೋಗಬಹುದು, ಅಥವಾ ಪ್ರತಿದಿನ ನೀನು ಜಪಸ್ಸರು ನಡೆಯಬಹುದು, ಅಥವಾ ಪ್ರತಿದಿನ ದೇವರ ವಾಕ್ಯವನ್ನು ಕೇಳಬಹುದು. ಆದರೆ ನಿನ್ನ ಜೀವಿತದಲ್ಲಿರುವ ಬದಲಾವಣೆ ಎಷ್ಟು? ನಿನ್ನ ಜೀವನದಲ್ಲಿ ಯಾವ ವಿಷಯದಲ್ಲಿ ನೀನು ಬದಲಾವಣೆಯಾಗಿದ್ದೀಯಾ? ಯಾವ ವಿಷಯದಲ್ಲಿ ನೀನು ಮನಪರಿವರ್ತನೆ ಹೊಂದಿದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇದನ್ನು ಚಿಂತಿಸದೆ ನೀ ಎಷ್ಟು ಪ್ರಾರ್ಥನೆ ಮಾಡಿದರೂ ಅದು ನಿರರ್ಥಕವಾದದ್ದು, ನಿರರ್ಥಕವಾದದ್ದು. ಅದರಿಂದ ಯಾವ ಪ್ರಯೋಜನವಿಲ್ಲ, ಯಾವ ಪ್ರಯೋಜನವಿಲ್ಲ. ಪ್ರಿಯರೇ, ನಮ್ಮ ಜೀವನ ದೇವರಿಂದ ನಮಗೆ ಸಿಕ್ಕುವಂತಹ ಬಳುವಳಿ, ದೇವರಿಂದ ಸಿಕ್ಕುವಂತಹ ಬಳುವಳಿ. ಅದರಿಂದ ಆ ದೇವರ ಪ್ರೀತಿ, ಆ ದೇವರ ಆ ಕೃಪೆ ನಮ್ಮನ್ನು ಅನುಗ್ರಹಿಸುತ್ತದೆ. ನಾವು ಯಾವಾಗ ದೇವರಲ್ಲಿ ಆನಂದಿಸುತ್ತೇವೋ, ಯಾವಾಗ ದೇವರನ್ನು ನಾವು ಸ್ತುತಿಸ್ತೇವೋ, ಯಾವಾಗ ದೇವರನ್ನು ನಾವು ಮಹಿಮೆ ಪಡಿಸುತ್ತೇವೋ, ನಾವು ಘನಪಡಿ ನಾವು ಗ ನಮ್ಮನ್ನು ದೇವರು ಘನಪಡಿಸ್ತಾರೆ, ನಮ್ಮನ್ನು ದೇವರು ಮಹಿಮೆ ಪಡಿಸುತ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ, ಮೊದಲನೆಯ ಅಧ್ಯಾಯವನ್ನು ತೆಗೆದುಕೊಂಡು ಎರಡನೆಯ ವಚನವನ್ನು ತೆಗೆಯುವುದಾದರೆ ಕೀರ್ತನೆಗಾರ ಹೇಳುತ್ತಾನೆ, ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು, ಹಗಲಿರುಳೆನ್ನದೇ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ಕ್ರೈಸ್ತರು, ಹಾಲೆಲೂಯಾ, ಸ್ತೋತ್ರ ರಾಜ, ವಂದನೆಗಳ ರಾಜ. ಚಿಂತಿಸು ಪ್ರಿಯರೇ, ಇದುವೇ ಸತ್ಯ. ಇದು ದೇವರ ವಾಕ್ಯ, ಬ್ರದರ್ ರೊಸಾರಿ ಹೇಳ್ತಾ ಇರುವುದಲ್ಲ. ನಾವು ಚಿಂತಿಸಬೇಕಾಗಿರುವುದು, ನಾನು ಮಾಡಬೇಕಾಗಿರುವುದು, ನೀವು ಮಾಡಬೇಕಾಗಿರುವುದು, ಪ್ರತಿಯೊಬ್ಬರು ಮಾಡಬೇಕಾಗಿರುವುದು ಇದೆ. ಇದೇ ಒಬ್ಬ ವಿಶ್ವಾಸಿ ನಿಜವಾದ ನೈಜ ಗುಣ. ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು. ಅಂದರೆ ದೇವರ ವಾಕ್ಯದಲ್ಲಿ ಹರ್ಷಗಳು ಅಂದರೆ ಆಜ್ಞೆಗಳನ್ನ ಆಲಿಸುವುದು ಮಾತ್ರವಲ್ಲದೆ ಪಾಲಿಸುವವನು. ಆ ದೇವರು ನಮಗೆ ಕೊಟ್ಟಂತಹ ಆ ಧರ್ಮಶಾಸ್ತ್ರದಲ್ಲಿ, ಆ ದೈವ ವಚನದಲ್ಲಿ ನಾವು ಪಡೆದುಕೊಳ್ಳುವ ಪ್ರತಿಯೊಬ್ಬ ಪ್ರತಿಯೊಂದನ್ನು ಧ್ಯಾನಿಸುವಂಥದ್ದು. ಆ ಧರ್ಮಶಾಸ್ತ್ರದಲ್ಲಿ ನಾವು ಹರ್ಷಗೊಳ್ಳಬೇಕು.
ಹಗಲಿರುಳೆನ್ನದೇ ಧ್ಯಾನಿಸಬೇಕು, ಅವನೇ ಧನ್ಯ. ಹೇಗೆ ಬ್ರದರ್ ಧ್ಯಾನಿಸ್ಲಿಕ್ಕೆ ಸಾಧ್ಯ? ಕೆಲಸಕ್ಕೆ ಹೋಗ್ಬಾರ್ದ ನಾವು, ಸ್ಕೂಲ್ಗೆ ಹೋಗ್ಬಾರ್ದ ನಾನು, ಆಫೀಸಿಗೆ ಹೋಗ್ಬಾರ್ದ ನಾನು, ಕೂಲಿಗೆ ಹೋಗ್ಬಾರ್ದ ನಾನು, ತೋಟಕ್ಕೆ ಹೋಗ್ಬಾರ್ದ ನಾನು, ಅದೇಗೆ ಹಗಲಿರುಳೆಲ್ಲ ಧ್ಯಾನಿಸ್ಲಿಕ್ಕೆ ಸಾಧ್ಯ? ಖಂಡಿತವಾಗಿಯೂ ಸಾಧ್ಯ. ನೀನು ನಿಜವಾಗಿಯೂ ದೇವರಲ್ಲಿ ಭರವಸೆ ಇಟ್ಟವನು, ಭರವಸೆ ಇಟ್ಟವಳು ಎಂಬುದಾದರೆ ನಿನ್ನ ಮನ ಎಂದಿಗೂ ಸರ್ವೇಶ್ವರನನ್ನು ಸ್ಮರಿಸುತ್ತಾ ಇರುತ್ತದೆ. ಆ ಸರ್ವೇಶ್ವರನ ತೇಜಸ್ಸು ನಿನ್ನ ಮೇಲೆ ಸದಾ ಆವರಿಸಿಕೊಳ್ಳುತ್ತಾ ಇರುತ್ತದೆ. ಇದು ಸತ್ಯ. ಈ ಕೀರ್ತನೆಗಾರನ ಮಾತು ಅಕ್ಷರಕ್ಷರ ಸತ್ಯ. ಹಗಲಿರುಳೆನ್ನದೇ ಅವನನ್ನು ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯರು. ಧ್ಯಾನಿಸಬೇಕು ಎಲ್ಲ ಸಮಯದಲ್ಲಿಯೂ. ಒಂದು ಲೋಟ ನೀರನ್ನು ತೆಗೆದುಕೊಳ್ಳುವಾಗಲೂ ನಾನು ದೇವರನ್ನ ಸ್ಮರಿಸುವವನಾಗಬೇಕು. ದೇವರ ಸ್ಮರಣೆ ನನಗೆ ಬರಬೇಕು. ಯಾಕೆ? ನೀನೊಂದು ವಾಶ್ರೂಮಿಗೆ ಹೋಗುವಾಗಲೂ ದೇವರ ನಾಮಸ್ಮರಣೆ, ದೇವರ ಸ್ಮರಣೆ ನಿನಗೆ ಬರಬೇಕು. ಏನ್ ಬ್ರದರ್ ಹೀಗೆ ಹೇಳ್ತಾ ಇದ್ದೀರಿ ಅಂತ ಕೇಳಬಹುದು. ಹೌದು, ಒಂದು ವಾಶ್ರೂಮಿಗೆ ಹೋಗಬೇಕಾದರೂ ಸಹ ನಾವು ದೇವರನ್ನ ಸ್ಮರಿಸಬೇಕು, ಸ್ಮರಿಸಲೇಬೇಕು. ಯಾಕೆಂದರೆ ಎಷ್ಟೋ ಜನರಿಗೆ ಸ್ಥಳಗಳಿಲ್ಲ, ತಮ್ಮ ಶೌಚಾಲಯಗಳಿಗೆ ಹೋಗ್ಲಿಕ್ಕೆ ಅವಕಾಶಗಳಿಲ್ಲ, ಬಟ್ಟೆಯಲ್ಲೇ ಮಾಡಿಕೊಳ್ಳುವಂಥದ್ದು, ಪ್ರಯಾಣದಲ್ಲಿ ತತ್ತರಿಸುವಂಥದ್ದು ನಾವು ನೋಡುತ್ತೇವೆ. ಕಾರಣ ಏನು? ಅವಕಾಶವಿಲ್ಲ. ಆದರೆ ದೇವರು ನನ್ನ ಶೌಚಾಲಯ, ನಾನು ನನ್ನನ್ನು ಶುದ್ಧೀಕರಿಸಿಕೊಂಡು ನನ್ನ ದೇಹದಲ್ಲಿರುವಂಥದ್ದನ್ನು ಹೊರ ಹಾಕುವುದಕ್ಕೂ ಸಹ ತಕ್ಕ ಸಮಯವನ್ನು, ಸ್ಥಳವನ್ನು ಕೊಟ್ಟಿದ್ದಾರಲ್ಲ ದೇವಾ, ಈ ಒಂದು ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಹೌದು ಪ್ರಿಯರೇ, ಹಗಲಿರುಳೆನ್ನದೇ ಆತನನ್ನು ಧ್ಯಾನಿಸುವನಾರೋ ಅವನೇ ಧನ್ಯನು. ಎಷ್ಟೋ ಜನರಿಗೆ ಆಹಾರವಿಲ್ಲ, ಆದರೆ ನಿನಗೆ ಆಹಾರ ಕೊಡುತ್ತಾ ಇದ್ದಾರಲ್ಲವೇ? ಎಷ್ಟು ಸಮಯ ನೀನು ಚಿಂತಿಸುತ್ತೀಯ? ಕುಡಿಯಲು ದಾಹ, ನೀರು ಬೇಕು, ದೇವರು ನಿನಗೆ ನೀರನ್ನು ಕೊಟ್ಟಿದ್ದಾರಲ್ಲ, ಕುಡಿಯುವಾಗ ನಿನಗೆ ದೇವರನ್ನ ಸ್ಮರಣೆಯನ್ನು ಮಾಡಲು ಸಾಧ್ಯವಿಲ್ಲವೇ? ಎಷ್ಟೋ ಜನರಿಗೆ ನಿದ್ರೆ ಇಲ್ಲ, ನಿನಗೆ ಒಳ್ಳೆಯ ಹಾಸಿಗೆ, ಒಳ್ಳೆಯ ದಿಂಬು, ಒಳ್ಳೆಯ ರಗ್ಗನ್ನು, ಒಳ್ಳೆಯ ಮನನ್ನು ಕೊಟ್ಟಿದ್ದಾರೆ. ಹಾಗಿರುವಾಗ ನೀನು ದೇವರಿಗೆ ಎಷ್ಟು ಸ್ತೋತ್ರವನ್ನು ಸಲ್ಲಿಸಬೇಕು, ಎಷ್ಟು ನಾಮಸ್ಮರಣೆಯನ್ನು ಮಾಡಬೇಕು. ಎಷ್ಟೋ ಜನರಿಗೆ ಮಕ್ಕಳಿಲ್ಲ, ಗಂಡನಿಲ್ಲ, ಕುಟುಂಬವಿಲ್ಲ, ಮನೆಯಿಲ್ಲ, ಆದರೆ ನಿನಗೆಲ್ಲವನ್ನು ಕೊಟ್ಟಿದ್ದಾರೆ. ಹಾಗಿರುವಾಗ ನೀನು ಎಲ್ಲ ಸಮಯದಲ್ಲಿ ಎಷ್ಟರ ಮಟ್ಟಿಗೆ ದೇವರಿಗೆ ನೀನು ದೇವರ ಸ್ಮರಣೆಯನ್ನು ಮಾಡಬೇಕು? ಚಿಂತಿಸು. ಎಷ್ಟೋ ಜನರಿಗೆ ಕೆಲಸ ಇಲ್ಲ, ನಿನಗೆ ಉನ್ನತವಾದ ಕೆಲಸಗಳನ್ನು ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ದೇವರನ್ನು ಸ್ಮರಿಸಬೇಕು? ಅದನ್ನೇ ಬಿಟ್ಟು ಅದು ಹೇಗೆ ಸಾಧ್ಯ ಬ್ರದರ್, ಹಗಲಿರುಳೆನ್ನದೇ ಹೇಗೆ ಸ್ತುತಿಸಲಿಕ್ಕೆ ಸಾಧ್ಯ? ಅಂದರೆ ನಿನ್ನಲ್ಲಿ ಅಥವಾ ನನ್ನಲ್ಲಿ ಆ ಆಳವಾದ ವಿಶ್ವಾಸವಿಲ್ಲ, ದೇವರಲ್ಲಿ ಅಚಲವಾದ ನಿಜವಾದ ಪ್ರೀತಿ ಇಲ್ಲ.
ಸುಳ್ಳು ಸುಳ್ಳು ಪ್ರೀತಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನನ್ನ ಕೆರಳಿಸುವಂತ ಚಿಂತನೆ, ನಿನ್ನನ್ನು ಕೆದುಕುವಂತ ಚಿಂತನೆ, ನಿನ್ನನ್ನೇ ನೀನು ಧ್ಯಾನಿಸುವಂತಹ ಚಿಂತನೆ. ಕೀರ್ತನೆಗಾರ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳ್ತಾ ಇದ್ದಾನೆ, ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು, ಹಗಲಿರುಳೆನ್ನದೇ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ಹೌದು ಪ್ರಿಯರೇ, ಬೆಳಗಿನ ಜಾವದಲ್ಲಿ ಕಣ್ಣುಗಳನ್ನು ತೆರೆಯುವಾಗಲೇ, ರಾತ್ರಿಯಲ್ಲಿ ಕಣ್ಣುಗಳನ್ನು ಮುಚ್ಚುವಾಗಲೇ ಆ ದೇವರ ನಾಮಸ್ಮರಣೆಯನ್ನು ಮಾಡುವುದಾದರೆ ನೀನೆಷ್ಟು ಧನ್ಯಳು, ಧನ್ಯನು. ಅದೇ ನೋಡಿ, ಇನ್ನೂ ಎಷ್ಟೋ ಜನ ನೋಡ್ತೀವಿ, ಬರೇ ಮತ್ತೊಬ್ಬರ ಬಗ್ಗೆ ಮಾತನಾಡ್ತಾನೆ ಇರ್ತಾರೆ, ಮತ್ತೊಬ್ಬರ ಬಗ್ಗೆ ದೂಷಿಸ್ತಾನೆ ಇರ್ತಾರೆ, ತಮ್ಮ ಜೀವಿತದಲ್ಲಿ ಬದಲಾವಣೆ ಇರುವುದಿಲ್ಲ. ನೀನು ಹಾಗೆ ಮಾಡು, ನೀನು ಹೀಗೆ ಮಾಡು, ನೀನು ಇದನ್ನ ಓದು, ನೀನು ಅದನ್ನ ಓದು, ಬರೇ ದೂಷಣೆಗಳು, ನಿಂದನೆಗಳು, ಮತ್ತೊಬ್ಬರಿಗಾಗಿ ನಟನೆ ಮಾಡುವಂಥ ಜೀವನ ಮಾಡುವವರನ್ನು ನಾವು ನೋಡ್ತಾ ಇದ್ದೇವೆ. ಅವರ ಜೀವನದಲ್ಲಿ ಬದಲಾವಣೆಯೇ ಇಲ್ಲ. ಕಾರಣ, ಅವರು ಮತ್ತೊಬ್ಬರ ಮೆಚ್ಚುಗೆಗೆ ಪಾತ್ರರಾಗಲು, ತಾನು ಸ್ಥಾನವನ್ನು ಪಡೆದುಕೊಳ್ಳಲು ಮಾತ್ರವೇ ಜೀವಿಸುತ್ತಾರೆ ಹೊರತು ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲಲ್ಲ. ಹೀಗಿರುವಾಗ ನಾನು ಯಾವ ವಿಧದಲ್ಲಿ ಜೀವಿಸ್ತಾ ಇದ್ದೇನೆ, ನಾನು ಯಾರಾಗಿ ಜೀವಿಸ್ತಾ ಇದ್ದೇನೆ? ಈ ಕೀರ್ತನೆಗಾರನ ನುಡಿ ಒಂದನೇ ಅಧ್ಯಾಯ ಎರಡನೇ ವಚನವನ್ನ ನೀ ಧ್ಯಾನಿಸು. ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು, ಹಗಲಿರುಳೆನ್ನದೇ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ವಾಕ್ಯ ಎರಡು. ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು, ಹಗಲಿರುಳೆನ್ನದೆ ಅದನ್ನೇ ಧ್ಯಾನಿಸುವವನಾರೋ ಅವನೇ ಧನ್ಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಸುಂದರ ಸುಮಧುರ ಸುಮಧುರವಾದಂತಹ ಈ ಸಮಯಗಳನ್ನು ನೀವು ನಮ್ಮ ಮುಂದೆ ಇಟ್ಟು ಈ ಚಿಂತನೆಯ ಮೂಲಕವಾಗಿ ನಾನು ಯಾರು ಎಂಬುದನ್ನು ನೀವು ನಮಗೆ ಪ್ರಕಟಿಸುತ್ತಾ ಇದ್ದೀರಿ ರಾಜ, ಕಲಿಸುತ್ತಾ ಇದ್ದೀರಿ ರಾಜ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಆಶೀರ್ವದಿಸಿರಿ ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ಚಿಂತನೆಯನ್ನು ಧ್ಯಾನಿಸಿ ತಾನು ನಿಮ್ಮ ನಾಮಸ್ಮರಣೆಯನ್ನು ಮಾಡಬೇಕೆಂದು ಹಂಬಲಿಸುವ ಮಕ್ಕಳನ್ನು ನಿಮ್ಮ ಪವಿತ್ರಾತ್ಮರಿಂದ ತುಂಬಿರಿ ಸ್ವಾಮಿ. ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರ ಕಾರ್ಯಗಳನ್ನು, ಕೆಲಸಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಅನ್ನ ಪಾನಗಳನ್ನು ಆಶೀರ್ವದಿಸಿರಿ, ಇವರ ಮನೆಯನ್ನು ಆಶೀರ್ವದಿಸಿರಿ, ಇವರ ಕುಟುಂಬವನ್ನು ಉದ್ಧರಿಸಿರಿ. ಇವರಲ್ಲಿರುವಂತಹ ಕೆಟ್ಟ ನಡತೆಗಳು ನಾಶವಾಗಲಿ, ದಾಂಪತ್ಯ ಜೀವಿತದಲ್ಲಿ ಸಂತೋಷ ಉಂಟಾಗಲಿ, ಪಾಪದ ಜೀವನ ತೊರೆಯಲಿ, ಶಾಪದ ಜೀವನ, ತೀರ್ಪಿನ ಜೀವನ ನಾಶವಾಗಲಿ. ಪರರಿಗಾಗಿ ಜೀವಿಸದೆ, ಕೇವಲ ಸ್ವಾರ್ಥವಾಗಿ ಜೀವಿಸದೆ, ನಟಿಸದೆ ತಮ್ಮ ಜೀವಿತದಲ್ಲಿ ತಾವು ಪರಿವರ್ತನೆ ಹೊಂದಿ ಜೀವಿಸುವಂತೆ ಮಾಡಿರಿ ರಾಜ. ಅವರ ಮನಸ್ಸು, ಹೃದಯ, ಆತ್ಮ, ಶರೀರಗಳನ್ನು ಆಶೀರ್ವದಿಸಿರಿ. ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತದಲ್ಲಿ ಇವರನ್ನು ನಿಮಗೆ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ. ಇವರ ಜನ್ಮ ಕೊಟ್ಟವರನ್ನು ಆಶೀರ್ವದಿಸಿರಿ, ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಹೆತ್ತವರನ್ನು ಆಶೀರ್ವದಿಸಿರಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ, ಮೊಮ್ಮಕ್ಕಳು ಮರಿಮಕ್ಕಳನ್ನು ಆಶೀರ್ವದಿಸಿರಿ, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರನ್ನು ತುಳಿಯಲು ಯತ್ನಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಯುದ್ಧ ಮಾಡುವವರನ್ನ ಪರಿವರ್ತಿಸಿರಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರಿಗಾಗಿ ಪ್ರಾರ್ಥಿಸುವವರನ್ನ ಹಾಗೂ ಇವರು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನ ಆಶೀರ್ವದಿಸಿರಿ. ಯೇಸುವೆ, ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಮಕ್ಕಳನ್ನು ಸಮರ್ಪಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೆನ್. ಆಮೆನ್.
ಆಮೇನ್.